ಸ್ನೇಹಿತರೆ, ಬಣ್ಣದ ಲೋಕದಲ್ಲಿ ಒಂದಲ್ಲ ಒಂದು ಘಟನೆಗಳು ನಡೆದೇ ನಡೆಯುತ್ತವೆ. ಇದೀಗ ಅದೇ ರೀತಿ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ನಟ ಜಗ್ಗೇಶ್ಗೆ ಆಘಾತವಾಗಿದೆ ಕೂತಲ್ಲಿ ಅಂತ ಹೇಳಲಾಗ್ತಿದೆ. ನಿಜಕ್ಕೂ ಯಾಕೆ ಕಣ್ಣೀರಾಕಿದ್ದಾರೆ ನಟ ಜಗ್ಗೇಶ್, ಏನಾಯಿತು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಇವರ ಅಭಿಮಾನಿಯಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕಳೆದ ಕೆಲ ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಸಿನಿಮಾಗಳಿಗೆ ಬರಗಾಲ ಬಂದಿದೆ. ಯಾವುದೇ ಕನ್ನಡ ಸಿನಿಮಾಗಳು ಬಂದರೆ ಅದು ಕಷ್ಟಪಟ್ಟು ಥಿಯೇಟರ್ನಲ್ಲಿ ಎರಡು ವಾರವೂ ಉಳಿಯುವುದು ಅಪರೂಪ ಆಗಿಬಿಟ್ಟಿದೆ. ಕೆಜಿಎಫ್, ಕಾಂತಾರ, ತ್ರಿಬಲ್ ಸೆವೆನ್ ಚಾರ್ಲಿ, ಕಾಟೇರದಂತಹ ಸಿನಿಮಾಗಳಿಂದ ಚಂದನವನ ಹೊಸ ದಾರಿಯಲ್ಲಿ ಸಾಗುತ್ತಿದೆ ಎಂದು ಭಾವಿಸಲಾಗಿತ್ತು. ಇತರೆ ಭಾಷಾ ಸಿನಿಮಾ ಮಂದಿಯು ಕನ್ನಡ ಸಿನಿಮಾಗಳ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡುತ್ತಿದ್ದರು. ಆದರೆ ಇದೆಲ್ಲವೂ ಒಂದು ಕ್ಷಣಕಾಲದವರೆಗೆ ಮಾತ್ರ ಎನ್ನುವಂತ ಸ್ಥಿತಿ ಬಂತು. ಕೊನೆಯ ಅಸಲಿ ಕನ್ನಡದಲ್ಲಿ ಕಾಟೇರ ದೊಡ್ಡ ಹಿಟ್ ತಂದುಕೊಟ್ಟಿತ್ತು. ಇದಾದ ನಂತರ ಒಳ್ಳೆಯ ಸಿನಿಮಾಗಳು ಕನ್ನಡದಲ್ಲಿ ಬರಲಿಲ್ಲ ಎಂದೇನಿಲ್ಲ, ಒಳ್ಳೆಯ ಕಂಟೆಂಟ್ ಉಳ್ಳ ಸಿನಿಮಾಗಳು ಬಂದಿವೆ. ಆದರೆ ಜನ ಥಿಯೇಟರ್ಗೆ ಬಂದು ನೋಡುವುದನ್ನ ಕಮ್ಮಿ ಮಾಡಿದರೆ ಎನ್ನುವ ಮಟ್ಟಿಗೆ ಕನ್ನಡ ಸಿನಿಮಾಗಳ ಸ್ಥಿತಿ ಬಂದು ತಲುಪಿರುವುದು ದುಃಖದ ವಿಚಾರವೇ ಸರಿ. ಕಳೆದ ಕೆಲ ವರ್ಷಗಳಿಂದ ಕನ್ನಡ ಸಿನಿಮಾಗಳ ಸ್ಥಿತಿ ಈ ಮಟ್ಟಿಗೆ ಇಳಿದಿರುವ ಬಗ್ಗೆ ಮಾತನಾಡುತ್ತಾ ಹಿರಿಯ ನಟ ನವರಸ ನಾಯಕ ಜಗ್ಗೇಶ್ ಭಾವುಕರಾಗಿದ್ದಾರೆ. ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ ಎಲ್ಲವೂ ನಾಶವಾಗಿದೆ. ಎಲ್ಲರೂ ಒಳ್ಳೆಯ ಪಿಕ್ಚರ್ ಮಾಡುತ್ತಾ ಇದ್ದಾರೆ, ಕೆಟ್ಟ ಪಿಕ್ಚರ್ ಯಾರೂ ಮಾಡುತ್ತಾ ಇಲ್ಲ. ಸಿನಿಮಾಗಳ ಬಗ್ಗೆ ಟಿವಿ ಪೇಪರ್ಗಳು ಜಾಹೀರಾತುಗಳನ್ನ ಕೊಡುತ್ತವೆ, ಆದರೆ ಸಿನಿಮಾ ಥಿಯೇಟರ್ಗೆ ಬಂದಾಗ ಜನವೇ ಬರಲ್ಲ. ಯಾಕೆ ಹೀಗಾಯ್ತು? ಕನ್ನಡವೇ ಹೀಗೆ ಅಂದರೆ ಸತ್ಯವಾಗಲೂ ಅಲ್ಲ. ಏನೋ ಆಗ್ತಾ ಇದೆ, ನಾವು ಹೇಗೆ ಸಿನಿಮಾ ಮಾಡುವುದು, ಜನ ಬರ್ತಾ ಇಲ್ಲ ಅಂತಾರೆ. ಅಕ್ಷಯ್ ಕುಮಾರ್ ಅವರದ್ದು ಕೋಟ್ಯಾಂತರ ರೂಪಾಯಿ ಹಾಕಿ ಮಾಡಿದ ಸಿನಿಮಾ ನಾಶವಾಗಿದೆ, ಇಡೀ ಇಂಡಿಯಾದ ಸಿನಿಮಾ ವಾಶೌಟ್ ಆಗಿದೆ ಎಂದಿದ್ದಾರೆ. ಇನ್ನು ಈಗ ಯಾವ ಸ್ಥಿತಿ ಬಂದಿದೆ ಎಂದರೆ ಇನ್ನೂರು ಕೋಟಿ ರೂಪಾಯಿ ಹಾಕಿ ಸಿನಿಮಾ ಮಾಡಿದರೆ ಅದು ಸಿನಿಮಾ. ಯಾರು ಒಳ್ಳೆಯ ಕತೆ ಮಾಡಿ ಸಣ್ಣ ಪುಟ್ಟ ಸಿನಿಮಾ ಮಾಡುತ್ತಾರೋ ಅದು ಸಿನಿಮಾವಲ್ಲ. ನನ್ನ ಅಣ್ಣ ತಮ್ಮಂದಿರು ಒಡ ಹುಟ್ಟಿದವರು ಪಿಕ್ಚರ್ ರಿಲೀಸ್ ಆದಾಗ ಇದೊಂದು ದರಿದ್ರ ಪಿಕ್ಚರ್, ಇದೊಂದು ಕಿತ್ತೋಗಿರುವ ಪಿಕ್ಚರ್, ಇದನ್ನ ನೋಡೋದು ವೇಸ್ಟ್ ಅಂತ ತಮ್ಮ ಶ್ರಮವನ್ನ ಹಾಕಿ ಇನ್ನೊಬ್ಬರ ಲೈಫ್ನ ಹಾಳು ಮಾಡುತ್ತಾರೆ. ಅದನ್ನ ನೋಡಿ ಬೇರೆಯವರು ಇರುತ್ತಾರೆ. ಎಲ್ಲರೂ ಚೆನ್ನಾಗಿರಲಿ, ನಾವು ಯಾರಿಗೂ ಕೆಟ್ಟದ್ದು ಬಯಸೋದು ಬೇಡ. ನಿಮಗೆ ಬೇಜಾರಾಗಿ ಸಮಯ ಹೋಗ್ತಾ ಇಲ್ಲ ಅಂದಾಗ ಯೂಟ್ಯೂಬ್ನಲ್ಲಿ ಒಂದು ಸೀನ್ ನೋಡ್ತೀರಿ, ಅದು ನನ್ನ ಸಿನಿಮಾ, ನನ್ನ ಬಟ್ಟೆ, ಕನಸು, ನನ್ನ ಊಟ ಸಿನಿಮಾ ಕೊಟ್ಟಿದ್ದು. ಹಾಗಾಗಿ ನಾನು ಸಿನಿಮಾವನ್ನ ತಾಯಿ ತರ ಪ್ರೀತಿಸುತ್ತೇನೆ ಎಂದು ಜಗ್ಗೇಶ್ ಭಾವುಕರಾಗಿ ಆಘಾತಕ್ಕೊಳಗಾಗಿದ್ದಾರೆ. ಸದ್ಯ ಜಗ್ಗೇಶ್ ಅವರ ಮಾತುಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.